ನಾನು ಸದಾ ಸಿದ್ಧನಿರುವ ದೇವ, ಸದಾ ಸಿದ್ಧನಿರುವೆ. ಏನೋ ಬಂಡಗೌಡ ದೈಗೊಂಡ, ನನ್ನ ಮುಂದೆ ಇಲ್ಲದೊಂದು ಬಡಿವಾರ ಮಾಡಿ ಹೇಳಲು ಬರಬೇಡ.
ಬರ್ಲಿ. ಹೌದು ಹೌದು.
ಏಕೆಂದರೆ
ಹೌದು.
ನೀನು ನನ್ನಲ್ಲಿ ಸ್ಥಾನ ಮಾನ ಮರ್ಯಾದೆ ಸಿಗಲಾರದು.
ಹೌದು ಹೌದು.
ಕಾರಣವೇನೆಂದರೆ ನಾನೇ ಅನ್ನುವ ಅಹಂಕಾರ ತುಂಬಿ ತುಳುಕ್ಯಾದ ಗೌಡ, ನಿನ್ನಲ್ಲಿ ತುಂಬಿ ತುಳುಕ್ಯಾದ.
ಹೌದು. ಹೌದು.
ಮನೆ ದೇವರುಗಳ ನೆನಪಿಲ್ಲದಾತ ನೀನು. ಸಂಕಟ ಬಂದಾಗ ವೆಂಕಟರಮಣ ಎನ್ನುವವರಿಗೆ ಹೈರಾಣ ತಪ್ಪಿದ್ದಲ್ಲ, ಹೈರಾಣ ತಪ್ಪಿದ್ದಲ್ಲ.
ಹೌದು ಹೌದು.
ಈಗ ಬಂದು ಸಿರಿಯ ಸಂಪತ್ತು ಬೇಡಿದರೆ ಎಲ್ಲಿಂದ ಕೊಡಲಿ? ಕೊಡಿಸುವ ಕೊಟ್ಟರೆ ಕಾಡಿಬೇಡಿ ನಾನೇ ಉಣ್ಣುವಾಗ ನಿನಗೆಲ್ಲಿದು ಸಿರಿತನ ಕೊಡಲಿ ಗೌಡ, ನಿನಗೆಲ್ಲಿದು ಸಿರಿತನ ಕೊಡಲಿ?
ಹೌದು.
ನಿನಗೆ ಸಿರಿಯ ಸಂಪತ್ತು ಬೇಕೆಂದರೆ ಆದಿಶಕ್ತಿಯ ಸ್ಥಾನವಾದ ಕೂಕನೂರು ದ್ಯಾಮವ್ವನ ಹತ್ತಿರ ಹೋಗು. ಅವಳಾದರೂ ನಿನಗೆ ಸಿರಿಯ ಸಂಪತ್ತು ಕೊಟ್ಟರೂ ಕೊಡಬಹುದು ಗೌಡ.
ಶಿವ ಶಿವ. ಪರ್ವತಗಿರಿ ಮಲ್ಲಯ್ಯನು ನನಗೆ ಸಹಾಯ ಮಾಡಲಿಲ್ಲ. ಪರ್ವತಗಿರಿ ನನ್ನ ಪಾಪ ಪರಿಹಾರಗೊಳಿಸಲಿಲ್ಲವೋ? ದೇವಾಲಯ ದೇಗುಲವಾಯಿತು. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ನಾನಾದರೂ ಆದಿಶಕ್ತಿಯ ಸ್ಥಾನವಾದ ಕುಕನೂರಿಗೆ ಹೋಗುತ್ತೇನೆ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ.
ಕೋರಿಯ ಗಂಟ ಕಾಲ ಮಾರಿ ತಳವನ ಗೌಡ ಮಾರಿಯ ಮಜ್ಜಲ ಮಾಡಾನ ಕೈಕಾಲ ಮಾರಿಯ ಮಜ್ಜಲ ಮಾಡಾನ ಹಣ್ಣಿನ ಮಜ್ಜಲ ಮಾಡಾನ ಗೌಡ ಕಣ್ಣಿನ ತಲೆ ಮಜ್ಜಲ ಮಾಡಾನ
ಗೌಡ
ಭಕ್ತ, ಯಾವ ನಾಡದವ ಇದ್ದಿರುವಿ, ಯಾವ ಊರಿನಿಂದ ಬಂದಿರುವಿ? ನೀನು ಬಂದು ಇಲ್ಲಿ ನಿಲ್ಲಲು ಕಾರಣವೇನು ಭಕ್ತ? ಕಾರಣವೇನು?
ಹೌದು ಹೌದು. ತಾಯಿ ಜಗನ್ಮಾತೆ, ನಾನು ಟಂಕನಾಡದವ, ಬೆಟ್ಟಿಗೇರಿ ಊರವ ದೈಗೊಂಡ ಗೌಡ ಬಂದಿರುತ್ತೇನೆ.
ಹಲೋ
ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡತನ ಬೆಂಡ ಹತ್ತಿದೇವಾ. ತಾಯಿ ಜಗನ್ಮಾತೆ, ಲಕ್ಷಪತಿ ಅನಿಸಿಕೊಂಡಿರುವ ನನಗೆ ಬಿಕಾರಿ ಅಂತ ಭಿಕ್ಷೆ ಬೇಡಿ ಬದುಕುಳಿಯುವ ಪ್ರಸಂಗ ಬಂದಿದೇವಾ. ತಾಯಿ, ನನಗ ಮೊದಲಿ ನಂಗ ಸಿರಿ ಸಂಪತ್ತ ಕೊಟ್ರ ನೀವು ಹೇಳಿದ ಕಾರ್ಯ ಮಾಡಲು ನಾನು ಸದಾ ಸಿದ್ಧನಿರುವ ತಾಯಿ, ಸದಾ ಸಿದ್ಧನಿರುವೆ.
ಏನೋ ಭಂಡಗೌಡ ದೈಗೊಂಡ, ನಿನಗೆ ನನ್ನಲ್ಲಿ ಸ್ಥಾನ ಮಾನ ಮರ್ಯಾದೆ ಸಿಗಲಾರದು, ಮರ್ಯಾದೆ ಸಿಗಲಾರದು. ನ್ಯಾಯ ನೀತಿ ಧರ್ಮದ ದಾರಿ ಗುರುತಿಲ್ಲದ ಗೌಡ ನೀನು ಹಮ್ಮ ಅಹಂಕಾರದಿಂದ ಮೆರೆಯುತ್ತಿರುವೆಯೋ? ನಿನಗೆ ನನ್ನಲ್ಲಿ ಸಿರಿಯ ಸಂಪತ್ತು ಕೊಡುವುದಾಗುವುದಿಲ್ಲ. ಕೊಡಿಸುವ ಕೊಟ್ಟರೆ ಕಾಡಿಬೇಡಿ ನಾನೇ ಉಣ್ಣುವಾಗ ನಿನಗೆಲ್ಲಿದು ಸಿರಿತನ ಕೊಡಲು?